Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಾಬುದಾನ ಉಪಯೋಗಿಸ್ಕೊಂಡು ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾನು ಹಾಕುವಂಥ ವೀಡಿಯೋ ಫಸ್ಟ್ ನಿಮಗೆ ಬರ್ತವೆ. ಹಾಗಾಗಿ ನೀವು ನಾನು ಹಾಕಿದ ತಕ್ಷಣ ವೀಡಿಯೋಗಳನ್ನ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಎಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ. ಬನ್ನಿ ಈಗ ರೆಸಿಪಿ ನೋಡೋಣ. ಇಲ್ಲಿ ನಾನು ಸ್ಟೋವ್ ಮೇಲೆ ಒಂದೇ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಆಮೇಲೆ ಚಿಕ್ಕದಾಗಿ ಹೆಚ್ಚಿರೋ ಅಂಥ ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದೆರಡು ಸ್ಪೂನು ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಆದಮೇಲೆ ಸ್ಟವ್ ಆಫ್ ಮಾಡಿ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ಅಂಥ ಒಂದು 3 ಈರುಳ್ಳಿ ಸಹ ಹಾಕ್ಕೊಂಡಿದ್ದೀನಿ. ಇದನ್ನೇನು ಒಗ್ಗರಣೆಯಲ್ಲಿ ಬಾಡಿಸೋದು ಬೇಡ, ಹಾಗೆ ಇರಲಿ ಅಂತ ಅದಕ್ಕೆ ಹಾಕ್ಬಿಟ್ಟು ಇಲ್ಲಿ ಸ್ವಲ್ಪ ದೋಸೆ ಹಿಟ್ಟು ಇತ್ತು ರುಬ್ಬಿಟ್ಟಿರೋದು, ಆ ದೋಸೆ ಹಿಟ್ಟಿಗೆ ಇದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಹ ಚಿಕ್ಕದಾಗಿ ಹೆಚ್ಚಿ ಅದನ್ನು ಇದೇ ಹಿಟ್ಟಿಗೆ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಇಲ್ಲಿ ಲೈಲಾನ್ ಸಾಬುದಾನ ತೊಗೊಂಡಿದ್ದೀನಿ, ಲೈಲಾನ್ ಸಬ್ಬಕ್ಕಿ. ಇಲ್ಲಿ ಮಾಮೂಲಿ ಸಬ್ಬಕ್ಕಿ ಸಿಗುತ್ತೆ, ಅದಾದರೆ ಹಿಂದಿನ ದಿವಸ ನೆನೆಸ್ಕೊಂಬಿಟ್ಟು ಬೆಳಗ್ಗೆ ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಇಲ್ಲಿ ಮನೆಯಲ್ಲಿ ಲೈಲಾನ್ ಸಬ್ಬಕ್ಕಿ ಇತ್ತು, ಹಾಗಾಗಿ ಇದನ್ನೇ ಮಾಡ್ತಾಯಿದ್ದೀನಿ. ಇದನ್ನು ಇನ್ಸ್ಟೆಂಟಾಗಿ ಮಾಡಿ ಹಾಕ್ಕೊಬೋದು, ಇದನ್ನು ನೆನೆಸೋವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಸ್ವಲ್ಪ ನಾನು ಒಂದು ಬಟ್ಲಷ್ಟು ಲೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ತೊಳೆದು ಬಗ್ಗಿಸ್ಬಿಟ್ಟು ಮತ್ತೆ ನೀರು ಹಾಕಿ ಇದನ್ನು ಮೀಡಿಯಮ್ ಉರಿಯಲ್ಲಿ ಇದನ್ನು ಕುದಿಸ್ಕೊಬೇಕು. ಯಾಕಂದರೆ ಆಲ್ರೆಡಿ ಇದು ಬೆಂದಿರೋಂಥ ಸಬ್ಬಕ್ಕಿ ತಳ ಹತ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲಿ ಕೈ ಬಿಡದೆ ತಿರುಗ್ತಾ ಇದ್ದರೆ ಒಂದು 5 ನಿಮಿಷಕ್ಕೆ ಈ ಥರ ಎಲ್ಲ ಬೆಂದೋಗ್ಬಿಡುತ್ತೆ ಬೇಗ. ಬೆಂದ ಮೇಲೆ ಇದನ್ನು ಒಂದು 2 ಸೆಕೆಂಡ್ ಆರೋದಕ್ಕೆ ಹಾಗೆ ಬಿಟ್ಬಿಡಿ. ಆಮೇಲೆ ಇದೆಲ್ಲ ಆರಿದ ಮೇಲೆ ಇದನ್ನು ತೆಗೆದ್ಬಿಟ್ಟು ದೋಸೆ ಬ್ಯಾಟರ್ಗೆ ಸೇರಿಸ್ಕೊಂಬಿಡಿ. ಎಲ್ಲನೂ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಸೌಟಲ್ಲಿ ಇದನ್ನು ದೋಸೆ ಬ್ಯಾಟರ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದು ಅದರಲ್ಲಿ ಹಾಗೆ ಗಂಟು ಗಂಟು ಉಳಿದ್ಬಿಡುತ್ತೆ. ಹಾಗಾಗಿ ನೀವು ಸೌಟಲ್ಲಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಒಂದು 2 ಸೆಕೆಂಡ್ ಇದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಇದು ನೆಂದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಯಾಕಂದರೆ ಇದು ಸಬ್ಬಕ್ಕಿ ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ. ಹಾಗಾಗಿ ನಾವೊಂದಿಲ್ಲಿ ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಲೋಟದಷ್ಟು ನೀರನ್ನು ಸೇರಿಸಿ ಮತ್ತೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಇದು ಸ್ವಲ್ಪ ಈಗೊಂದು ಸ್ವಲ್ಪ ತೆಳುವಿದ್ರು ನೆಂದ ಮೇಲೆ ಮತ್ತೆ ಗಟ್ಟಿ ಆಗುತ್ತೆ.
ಹಾಗಾಗಿ ನೀವು ದೋಸೆ ಹಾಕೋದಕ್ಕೆ ಎಷ್ಟು ಆದಾಯ ಬೇಕಾಗುತ್ತೋ ಅಷ್ಟು ಅಷ್ಟು ಅದಕ್ಕೆ ನೀವು ನೀರನ್ನು ಸೇರಿಸ್ಕೊಂಡು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಸೈಡಿಗೆ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದೆಲ್ಲ ನೆನೆಯುವಷ್ಟರಲ್ಲಿ ನಾನು ಇಲ್ಲಿ ಪಡ್ಡು ಹೆಂಚನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಬಿಟ್ಟು ಅದಕ್ಕೆ ಎಲ್ಲ ಪಡ್ಡು ಕಾವಲಿಗೆಲ್ಲನ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದೊಂದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಲ್ಲಕ್ಕೂ ಎಣ್ಣೆ ಹಾಕಾದ್ಮೇಲೆ ಇದೊಂದು ಸ್ವಲ್ಪ ಕಾದ್ಮೇಲೆ ಇದನ್ನು ಕಲಸಿರೋಂಥ ಬ್ಯಾಟರ್ನ ಇದಕ್ಕೆ ಪಡ್ಡು ಹೆಂಚಿಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸಹ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಬೇಕು. ಯಾಕಂದರೆ ಬೇಗ ಇದು ಕಾವಲಿಗೆ ಉರಿ ತಗುಲ್ಬಿಟ್ಟು ಸೀದೋಗ್ಬಿಡುತ್ತೆ, ಮಧ್ಯದಲ್ಲಿ ಎಲ್ಲ ಹಸಿ ಹಸಿ ಹಾಗೇ ಇರುತ್ತೆ. ಹಾಗಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಬೇಕು. ಎಲ್ಲ ದೋಸೆ ಬ್ಯಾಟರೆಲ್ಲ ಹಾಕಿದ ಮೇಲೆ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ಆಮೇಲೆ ಇದು 5 ನಿಮಿಷ ಆದ ನಂತರ ಎಲ್ಲ ಬೆಂದಿರ್ತದೆ. ಮತ್ತು ಇದನ್ನು ತಿರುವಾಕ್ಬಿಡಿ. ನೆಕ್ಸ್ಟ್ ಈ ಕಡೆ ಸೈಡು ಬೇಯೋದಕ್ಕೆ ಈ ಥರ ಎಲ್ಲ ತಿರುವಾಕ್ಕೊಂಡು ಎಲ್ಲನೂ ಈ ಕಡೆಯೂ ಒಂದೆರಡು ಸೆಕೆಂಡು ಬೇಯಿಸ್ಕೊಬೇಕು. ಮೀಡಿಯಮ್ ಉರಿನಲ್ಲೇ ಬೇಯಿಸ್ಕೊಳ್ಳಿ, ಉರಿ ಜೋರು ಮಾಡಬೇಡಿ. ಉರಿ ಜೋರು ಮಾಡಿಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ, ಒಳಗಡೆ ಮೆತ್ತ ಮೆತ್ತಗಿರುತ್ತೆ, ಬೆಂದಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ಥರ ತಿರುವಾಗೋದಕ್ಕೆ ಒಂದು ಸ್ಪೋರ್ಕೋ ಅಥವಾ ಸ್ಪೂನೋ ಚಾಕುನೋ ಏನು ಬೇಕಾದ್ರೂ ತಗೊಂಡು ಇದನ್ನು ಇದು ಮಾಡ್ಬೋದು. ಯಾಕಂದರೆ ಮಗ್ಚ ಕೈಯಲ್ಲಿ ತಿರುವಾಕಕ್ಕೆ ಬರಲ್ಲ ಇದು. ನಾನು ಇದಕ್ಕೆ ಕಡ್ಡಿ ಕೊಟ್ಟಿದ್ದರು, ಅದು ಎಲ್ಲ ಕಳೆದೋಗ್ಬಿಟ್ಟಿತ್ತು. ಹಂಗಾಗಿ ಚಾಕುನಲ್ಲೇ ತಿರುವಾಕ್ತಾಯಿದ್ದೀನಿ. ಈ ಥರ ತಿರುಗಿಸ್ಬಿಟ್ಟು ಅವಾಗವಾಗ ಈ ಥರ ಉಲ್ಟಾ ತಿರುಗಿಸ್ಕೊತಾ ಇರ್ರಿ. ಒಂದೇ ಕಡೆ ಬಿಟ್ಬಿಟ್ರೆ ಅಲ್ಲೇ ಸೀದ್ಬಿಡುತ್ತೆ. ತಿರುಗಿಸ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡು ಒಂದು ಹಾಟ್ ಬಾಕ್ಸ್ಗೆ ಎತ್ತಿಟ್ಕೊಂಬಿಡಿ. ನಂತರ ಇದು ಟಿಫನ್ಗೆ ನೀವು ಸರ್ವ್ ಮಾಡಿ. ಇದ್ರ ಜೊತೆಗೆ ಕಡಲೆ ಬೀಜದ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಕಡಲೆ ಬೀಜ ಚಟ್ನಿನೇ ಮಾಡಿದ್ದೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಅದಕ್ಕೊಂದು ಸ್ವಲ್ಪ ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಒಂಚೂರು ಹುಣ್ಸೆಹಣ್ಣು ಹಾಕ್ಕೊಂಡು ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಜೊತೆ ಚಟ್ನಿ ಜೊತೆ ಪಡ್ಡುನ ನಾನು ಕಾಂಬಿನೇಷನ್ ಆಗಿ ಮಾಡಿದ್ದೀನಿ. ನೀವೊಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದು ಸಾಬುದಾನ ತುಂಬ ತಂಪು, ಈ ಬೇಸಿಗೆಯಲ್ಲಿ ತುಂಬ ಒಳ್ಳೆಯದು. ಸಾಬುದಾನದಲ್ಲಿ ಇನ್ನು ಬೇರೆ ಬೇರೆ ತಿಂಡಿಗಳೆಲ್ಲ ಮಾಡ್ಬೋದು. ನಾನು ಮುಂದಿನ ಸತಿಗೆ ಅವನ್ನು ತೋರಿಸ್ಕೊಡ್ತೀನಿ. ಇದನ್ನು ನಾನು ಪಡ್ಡು ಮಾಡಿರೋದು ನಿಮ್ಗೆ ಇಷ್ಟ ಆದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ.